ಹೇಳ್ತೀನಿ, ನಮ್ಮ ಹಿಂದೂಗಳು ಎಷ್ಟು ನಾಲಾಯಕರದಾರ ಅನ್ನೋದಕ್ಕೆ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಇವ್ರು ಬರೀ ಓಟ್ ಸಲುವಾಗಿ ಏನ್ ಬೇಕಾದ್ರೂ ಮಾಡಕ್ ತಯಾರದಾರ. ಯಾರು ಪಾಕಿಸ್ತಾನದ ಪರವಾಗಿ ವಿಧಾನಸಭೆಯ ದೇಗುಲದಲ್ಲಿ ಯಾರು ಘೋಷಣೆ ಕೊಟ್ಟಾರಲ್ಲ, ಅವ್ರು ನಮ್ಮ ಹರಾಮ್ ಕೋರ್ಸೊಳಿ ಮಕ್ಕಳು ಅಂತ ನಾನು ಹೇಳ್ತೀನಿ ಅಲ್ಲಿ ವಿಧಾನಸಭೆದಾಗ. ಆದ್ರೆ ಪಾಪ ಸ್ಪೀಕರ್ UT Khader ಅದಕ್ಕೆ ವಿರೋಧ ಮಾಡುದಿಲ್ಲ. ಮಾತಾಡಿ ಮಾತಾಡಿ ಪಾಕಿಸ್ತಾನಕ್ಕೆ ಮಾತಾಡಿ ಮಾತಾಡಿ ಯತ್ನಾಳ್ರಿ ಅಂತ ಅವ್ರ ಹತ್ತಾರ. ನಮ್ಮ Basavaraj Rayareddy point of order, ಯತ್ನಾಳ್ರಿ ಈ ಶಬ್ದ ಉಪಯೋಗ ಮಾಡಬಾರ್ದು ಅಂತ. ಯಾರು ಇವ್ರು ಹಿಂದೂ ಅಲ್ಲ. ಅವಾಗ ಪಾಪ UT Khader ಇವತ್ತು ಯಾಕೆ ಏನೇ ಗುರುಗಳು ಹೇಳಿದ್ರಲ್ಲ, ಯಾರು ದೇಶಭಕ್ತ ಮುಸಲ್ಮಾನರದಾರ ಅವ್ರ ವಿರೋಧ ಎಲ್ಲ. ಪಾಪ UT Khader speaker ಹೇಳ್ತಾರ, ನಾ ಯತ್ನಾಳ್ರಿಗೆ ಫುಲ್ ಪರ್ಮಿಷನ್ ಕೊಟ್ಟಿನಿ, ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೊಟ್ಟಾರ ಯಾವ ಶಬ್ದದಿಂದ ಬೈದ್ರು ಅದು ಆನ್ ರೆಕಾರ್ಡ್ದಾಗ ನಾನು ಅದನ್ನ ಯಾಕೆ ಇವತ್ತ ದಾಖಲೆ ಮಾಡ್ತೇನೆ ಅನ್ನೋಂಥ ಮಾತನ್ನ UT Khader ಹೇಳ್ತಾರ. ಆದ್ರೆ ನಮ್ಮವರು, ನಾ ಹೇಳಿದೆ ಬಸವರಾಜ ರಾಯರೆಡ್ಡಿಗೆ, ಎಲ್ಲಿಗೆ ಬಂತೀರಿ ಓಟಿನ ಸಲುವಾಗಿ, ನಿಮ್ಮ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡ್ರಲ್ಲ. ನಾ ಬಿಜಾಪುರದಾಗ ಹೇಳ್ಬಿಟ್ಟು ನೀವು ಓಟ್ ಹಾಕ್ಬೇಡ್ರಪ್ಪ, ಎದಕ್ಕೆ ಹಾಕ್ತೀರಿ ಅನ್ನೋ 4 ಓಟ್ ಹಾಕೋದೇ ಹಾಕೋದಿಲ್ಲ. ಅವ್ರ ಮನೆ ತುಂಬ ಅವರೇ ಬಂದು ನಿಂದಿರ್ತಾರ, ಅಲ್ಲಿ ನಮ್ಮ ಮಂದಿ ಎಲ್ಲ ಹೊರಗೆ ನಿಂದಿರ್ಬೇಕಾ? ನಾನು ನೀವು ಬರೆಯಬೇಡ್ರಿ, ಓಟು ಹಾಕ್ಬೇಡ್ರಿ, ನನಗೇನು ಬೇಡ. ನಮ್ಮ ಹಿಂದೂಗಳು ಅದಾರ ಎಲ್ಲ, ನಮ್ಮಲ್ಲಿ ಏನು ಜಾತಿನೇ ಇಲ್ಲ ಬಿಜಾಪುರದಾಗ. ಒಂದ್ ಸೈಡ್ ಹಿಂದೂಸ್ತಾನ, ಒಂದ್ ಸೈಡ್ ಪಾಕಿಸ್ತಾನ. ಮುಂದೆ ಹಿಂಗೆ ಬರ್ತದ ಕಾಲ. ನೀವು ಎಷ್ಟು ಹಾರಾಡ್ತೀರಿ, ಇನ್ನೊಂದು 2 ವರ್ಷ ಹಾರಾಡ್ತೀರಿ, ಇನ್ನು 2 ಗಣೇಶ ಚೌತಿ ಹಾರಾಡ್ತಾರ. 2028ಕ್ಕೆ ಏನು ಹೊಸ ಸರ್ಕಾರ ಬರ್ತದಲ್ಲ, ಇವ್ರೇನು ಗೊತ್ತಾರಲ್ಲ ಅಪ್ಪ ಮಕ್ಕಳು, ನನ್ನ ಮಗನೇ ಆಗ್ಬೇಕು, ಪೂಜ್ಯ ತಂದೆಯವರು, ಪೂಜ್ಯ ತಂದೆಯವರ ಮಗ. ಕಮೆಂಟ್ ನೋಡ್ರಿ ಇವತ್ತ ಇದ್ರ ಶಾಂತಿ ಸಭೆ ಎದಕ್ ಮಾಡ್ತೀರಿ? ಏನ್ ನಮ್ಮವ್ರ ಕಲ್ಲು ಹೋಗಿತ್ತಾರ ಅದ್ರ ಮ್ಯಾಗ? ಸುಮ್ಮನೆ ಶಾಂತಿ ಸಭೆ ಅದು ಕೂಡಿ ಇಲ್ಲ, ಎಲ್ಲ ಬಾಂಧವ್ಯ, ಏಕತೆ, ತಂಡ, ಹಂಗ ಹಿಂಗ ಏನಿಲ್ಲ. ಮಕ್ಕಳೇ, ನನ್ನ ಆದೇಶ ಹೆಂಗಿರ್ತದಂದ್ರ, ಮಕ್ಕಳೇ, ಗಣಪತಿ ಮ್ಯಾಗ ಕಲ್ಲು ಹೋಗದ್ರ ಅದ್ರ ಹಿಂದೊಂದು ಒಂದು JCB ಇರ್ತದ. ಇವ್ರಿಗೆ ಅಪ್ಪ ಅಣ್ಣ ಅಂದ್ರೆ ಕೇಳುವುದಿಲ್ಲ. ಇವ್ರಿಗೆ ನೋಡ್ರಿ, ಇವತ್ತು ಹೋಗಿ ನಮ್ಮ ಯಾರೋ ಪ್ರತಾಪ್ ಸಿಂಹ ಭಾಷಣ ಮಾಡಿದ್ರ ಹೊಗಳಿದ್ರ ಕತ್ತಿ ಹೇಳ್ಬೇಡ, ಯತ್ನಾಳವ್ರನ್ನ ಕರೆಸು, ನೀ ಏನ್ ಬೇಡ ಕುಂಡ್ರತ್ತಲ್ಲ. ನಾಳೆ ನಾಡದ ಮದ್ದೂರ್ ಹೊಂಟಿನ ನಾನು. ಯಾಕೆ ಹೊಂಟಿನಂದ್ರೆ ಇಡೀ ಚಾಮರಾಜನಗರದಿಂದ ಹಿಡಿದು ಇವತ್ತು ಕರ್ನಾಟಕದಲ್ಲಿ ಆ ಕಡೆ ಇದ್ದಿದ್ದಿಲ್ಲ ಅಷ್ಟು ಹಿಂದುತ್ವ ಈಗ ಗುರ್ತಾಗ್ಲಕತ್ತೈತಿ. ಇವ್ರು ಏನು ಮಾಡಿದ್ರು ನೋಡ್ರಿ. ಈಗ ಗಣೇಶ ಚತುರ್ಥಿ ಮೆರವಣಿಗೆ ಐತಂದ್ರ ಎಲ್ಲಾ ಮಸೂತಿಗಳ ಮೇಲೆ ಚೆಕ್ ಮಾಡ್ಬೇಕು. ಕಲ್ಲಿಟ್ಟಾರೋ, ಹತಾರಿ ಇಟ್ಟಾರೋ, ರೊಕ್ಕ ಇಟ್ಟಾರೋ. ಅವ ಯಾವ ಮೂಲ ಇರ್ತಾನಲ್ಲ ಮಸೂತಿದು, ಅವನ ಕರೆದ ನಿಮ್ ಕೋಮು ಸೌಹಾರ್ದದ ಸಭೆ ಮಾಡ್ರಿ. ಹೆಂಗ ಮಾಡ್ಬೇಕಂದ್ರೆ PSI ಏ ಮಗನೇ ಏನಾರು ಇಟ್ಟೇನಂತ ಕೇಳ್ಬೇಕು. ಚಂದಾಗೆ ಶುದ್ಧ ಭಾಷೆದಾಗ ಕೇಳಿದ್ರೆ ಅವ್ರು ಹೇಳ್ತಾರ. ಎಲ್ಲ ಚೆಕ್ ಮಾಡ್ಬೇಕೆಲ್ಲ, ಯಾವ ರೂಟ್ನಿಂದ ನಮ್ಮ ಗಣಪತಿ ಹೋಗ್ತಾನಲ್ಲ, ಒಂದೇ ಇಟ್ಟಿ ಅಂದ್ರೆ ಸೊಂಟನೆ ಮುರಿತೀನ ಅಂತ ಒಬ್ರು ಅಂದ್ರ ಯಾಕೆ ಬಾಯಿ ಬಿಟ್ಟು ಕುಯ್ಯೋದಿಲ್ಲ ಇವ್ರು. ಯಾರು ನಾವು ಪೊಲೀಸರಿಗೆ ನಾನು ಯಾವುದೇ ರೀತಿ ತಪ್ಪತ್ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ಹೆಂಗಿರ್ತದ ಹಂಗಿರ್ತದ. ನಮ್ಮ ಸರ್ಕಾರ ನೋಡಿ, ಯೋಗಿ ಇದ್ದಾಗ ಯೋಗಿಯವ್ರು ಬಂದಾರಲ್ಲ, ಅಲ್ಲಿ ಅದೇ ಉತ್ತರ ಪ್ರದೇಶ ಅದೇ ಪೊಲೀಸರು ಇದ್ರಿಲ್ಲ, ಹೆಂಗ್ ದನಕ್ಕೆ ಹೊಡೆದಂಗ ಹೊಡೆದು ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಅದೇ PSI ಅದಾರ, ಅದೇ CP ಅದಾರ, ಅದೇ IPS ಅದಾರ, ಅದೇ IAS ಅದಾರ. ನಾ ಸರ್ಕಾರ ನಡ್ಸೋಣ ದಮ್ ಬೇಕು. ಇವೆಲ್ಲ ಅಡ್ಜಸ್ಟ್ಮೆಂಟ್. ನಮ್ಮಲ್ಲಿ ಇದ್ದ ಒಬ್ಬ ಗೃಹ ಮಂತ್ರಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ನಾನು ಕೇಳ್ದ, ನೀ ಎಂದರ ಕ್ರಮ ಕೈಗೊಳ್ಳ ಮಾರಾಯತಾನ. ವಿಧಾನಸಭೆದಾಗ ನಾ ಬೊಮ್ಮಾಯಿನೂ ಗೃಹ ಮಂತ್ರಿ ಅಂತ ಕೇಳ್ದ, ಆ DJ ಹಳ್ಳಿ KG ಹಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರ್ರಿ ಅಂತವ್ರು ದಡ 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 ನಿಂದ್ರ ಗುಂಡ್ ಹಾಕ್ಬಿಟ್ರೆ ಮುಗಿದೋಗ್ಬಿಡುತ್ತೆ. ಉತ್ತರ ಕೊಡ್ಲಿಕ್ಕತ್ತಿದ್ರು ಬೊಮ್ಮಾಯಿ ಹಿಂದಿನ ಕೂತಿದ್ದಿ, ಏ ಬಿಡೋ ಮಾರ, ನೀ ಏನ್ ಕಠಿಣ ಕ್ರಮ ಸುಡ್ಗಾಡ ತಗೋತೀನಿ. ಮುಂದೆ ಇನ್ನೊಬ್ಬ ಕಠಿಣ ಕ್ರಮ ಗಿರಕ್ಕೆ ಬಂತು ಮತ್ತೊಂದು ಅರಗ ಜ್ಞಾನೇಂದ್ರ ಉಗ್ರವಾಗಿ ಕಠಿಣ ಕ್ರಮ ಕೈಗೊಳ್ಳು, ಏನ್ ಸುಡ್ಗಾಡ ಮಾಡ್ಲಿಲ್ಲ. ಹಿಂಗಾಗಿ ಅವ್ರಿಗೆ ಭಯ ಇಲ್ಲ. ಅಂದ್ರೆ BJP ಬಂದ್ರು ಭಯ ಇಲ್ಲ, ಕಾಂಗ್ರೆಸ್ ಅಂದ್ರು ಅವ್ರದೇ ಪಾರ್ಟಿ ಇದ್ದಂಗ ಅದು. ಎಷ್ಟು ಖುಷಿಲೇ ನೋಡಿದ್ರಲ್ಲ ಸಿದ್ದರಾಮಯ್ಯ ನಿನ್ನೆ ಟೊಪ್ಪಿ. ಅದೇ ನಮ್ಮ ಹಾಲು ಮತ ಸಮಾಜದವರು ಬದಾಮಿ ಒಳಗ ರೇಷ್ಮಿ ಪಟ್ಕ ಸುತ್ಕೊಳ್ಳಕ್ ಹೋದ್ರೆ ಹಿಂಗ್ ಹೋಗಿತಾರೆ. ಸಿದ್ದರಾಮಯ್ಯನವ್ರಿಗೂ ನೀವು ಏನಾರ ಈ ಲೀಡರ್ ಆಗಿದ್ರೆ ಹಾಲ ಮತ ಸಮಾಜದಿಂದ ಲೀಡರ್ ಆಗಿರಿ, ಸಾಬ್ರಿಂದಲ್ಲ. ಹಾಲ ಮತ ನಿಮ್ಮಿಂದ ಗಟ್ಟಿಯಾಗಿ ನಿಂತ ತಳೆ ಇವತ್ತು ಅವ್ರೇನ್ರಿ ಇವತ್ತು ನಿಮ್ ಜೋಡ ಇರ್ತಾರ, ನಾಳೆ ಮತ್ತೊಬ್ಬರ ಜೋಡ ಇರ್ತಾರ. ಗಟ್ಟಿಗೆ ಯಾರು ಬಂದ ಅಂತಾರಪ್ಪ ಸಿದ್ದರಾಮಯ್ಯನವ್ರಿಗೆ? ಒಂದರ ಸ್ಕೀಮ್ ಮಾಡ್ಯಾರ ಹಾಲ ಮತದವ್ರಿಗೆ ಒಂದ್ 5 ಲಕ್ಷ ರೂಪಾಯಿ ಸಬ್ಸಿಡಿ ಪಾ ಕುರಿ ತಗೊಳಕ ಮಾಡ್ಯಾರ. ಕುರಿ ನನ್ನ ಸರ್ಕಾರ 10,000 ಕೋಟಿ ಅಲ್ಪಸಂಖ್ಯಾತರಿಗೆ ಹಜ್ಜಕ್ಕೆ ಹೋಗ್ಲಕ್ಕ ಸುಡಗಾಡಕ್ ಹೋಗ್ಲಕ್ಕ 150 ಕೋಟಿ ರೂಪಾಯಿ ಒಕ್ಕಪ್ಪದ ಕಂಪೌಂಡ್ ಕಟ್ಲಕ್ ಬಜೆಟ್ನ. ನಾ ಕೇಳ್ದೆ, ಯಾರಪ್ಪನ ದುಡ್ಡು ಹತ್ಕೊಳ್ಳಕತ್ರಿ ಸಿದ್ದರಾಮಯ್ಯ?
150 ಕೋಟಿ ಯಾವ ವಕಫ್ ಅಂದ್ರೆ ಎಂತ ಕೆಟ್ಟ ಕಾನೂನು ಇತ್ತು. ನಮ್ಮ ಶ್ರೀರಾಮ್ ಸೇನೆ ಅಧ್ಯಕ್ಷ ಹೇಳಿದ್ರಲ್ಲ, ಈಗ ಅಫಜಲ್ಪುರ್ ಪೂರ್ತಿ ನಮ್ದೇ ಊರಂದ್ರೆ ಕಲಾಸ್ ನೀವೆಲ್ಲ ಬಿಟ್ಟು ಹೋಗ್ರು. ಅಷ್ಟು ಕಾನೂನು ಅವ್ರಿಗಿದ್ದು. ಅವಾಗ ನಾವು ಹೋರಾಟ ಬಿಜಾಪುರ ಪ್ರಾರಂಭ ಮಾಡಿದಾಗ ದಿಲ್ಲಿ ತನ ಅಳಗಾಡ್ಸಿದ್ವಿ ನಾವು. ಅದ್ರ ಕಮಿಟಿ ಚೇರ್ಮನ್ ಬಂದ್ರು, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್. ಅದನ್ನ ತಿಳ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿದ್ರು 2020ಕ್ಕೆ ಎಷ್ಟು ಹೊಡಿತಾರ, ಎಷ್ಟು ಕೇಸ್ ಹಾಕ್ತಾರ. ಗುರುಗಳು ಹೇಳ್ದಲ್ಲ, ನನ್ ಮ್ಯಾಗೂ 70 ಕೇಸ್ ಅದ, ಹಾಕಿರ್ತೇನೆ ಹಂಗೆ. ನೀನ್ ಹೇಳ್ದ ಗುಲ್ಬರ್ಗದಾಗ ಗಂಗಾ ಜಮುನಾ ಜೈಸಾ ಹೇತ್, ಅವ್ ನೀವು ಗಟ್ಟರ್ನಂಗೆ ಅದಿರ್ ಮಕ್ಕಳ, ನಮ್ದು ಜಮುನಾ ಗಂಗಾ ಪವಿತ್ರ ನದಿ ಅದಾವು. ಎಂದೂ ನೀವು ಗಂಗಾ ಜಮುನಾ ನೋಡ ಅನ್ರಪ್ಪ ನೋಡೋನು, ಭಾರತ ಸಂವಿಧಾನ ಒಪ್ಕೋತೀವಿ ತನ್ರಿ ನೋಡೋನು. ಅಂಬೇಡ್ಕರ್ ಅವ್ರ ಸಂವಿಧಾನ ಪ್ರಕಾರ ನಡಿತೀವಿ ನಾವು. ಪುರಾಣ ನಮ್ಗೆ ಶ್ರೇಷ್ಠ ಅಲ್ಲ, ಮಹಾಭಾರತ ಶ್ರೇಷ್ಠ ಅಲ್ಲ, ರಾಮಾಯಣ ಶ್ರೇಷ್ಠ ಅಲ್ಲ, ನಮ್ಮ ಭಾರತದ ಸಂವಿಧಾನ ಶ್ರೇಷ್ಠ ಅಂತ ಹೇಳಿ ಒಮ್ಮೆ ದಮ್ಮಿದ್ದವ್ರು ನೀವು ಲೀಡರ್ಗಳು ಹೇಳ್ರಿ ನೋಡೋನು. ಅವ್ರು ಹೇಳೋದಿಲ್ಲ. ಅವ್ರು ಏನ್ ಹೇಳ್ತಾರೆ ಗೊತ್ತೈತನು? ಇಲ್ಲ, ನಮ್ಮ ಧರ್ಮ ಶ್ರೇಷ್ಠ. ಸಂವಿಧಾನಕ್ಕೆ ಏನಾರ ಈ ದೇಶದಲ್ಲಿ ಗೌರವ ಕೊಡೋರು ಯಾರಪ್ಪ ಅಂದ್ರೆ ಹಿಂದೂಗಳು. ನಮ್ಮ ಮನೆಯ ಹೊಸ್ತಲ್ ಒಳಗಿದ್ದಾಗ ನಮ್ಮ ಧರ್ಮ, ಹೊಸ್ತಲ ದಾಟಿದೇವು ಅಂದ್ರೆ ನಮ್ಮ ಸಂವಿಧಾನ ಅನ್ನುವಂಥದ್ದನ್ನು ತಿಳ್ಕೊಂಡಂಥವ್ರು ಹಿಂದೂಗಳು ಅಷ್ಟೇ. ಬಂಧುಗಳೇ, ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಒಂದೇ ಒಂದು ನಿರ್ಣಯ ಮಾಡ್ಬೇಕು. ಎಲ್ಲ ನೋಡ್ಲಕತ್ತೀರಿ, ಇದನ್ನ ಇಲೆಕ್ಷನ್ ಬಂದಾಗ ನೆನಪಾರಬಾರ್ದು. ಏನಾಗ್ತದೆ ಅವಾಗೆಲ್ಲ ರೊಕ್ಕ ಕೊಡ್ತಾರ, ದಾರು ಕೊಡ್ತಾರ, ತೆರಿ ಕೆಡ್ತೈತೆ ನಮ್ದು. ಅವಾಗ ಹೆಂಗ ಬುದ್ಧಿಗೆ ಈಗ ನೋಡಿ, ಉತ್ತರ ಪ್ರದೇಶನಾಗ ಯಾಕೆ ಶಾಂತಿ ಐತಿ? ಇವನ್ ಮುಸಲ್ಮಾನರು ಸಹಿತ ಹೌದ್ರಿ, ಈ ಗುಂಡಾಗಿರಿ ಭಾಳ ಆಗಿತ್ತು ನಮ್ಮಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿಯೂ ಸಹಿತ ಪರಿವರ್ತನೆ ಬರುವ ಕಾಲದಲ್ಲಿ ಕೆಲವೊಂದು ಮಂದಿಯಲ್ಲಿ ಬಂದೇ ಬಂದಿರ್ತದೆ. ಅದಕ್ಕೆ ನಾ ಹೇಳ್ತೇನೆ ಬಂಧುಗಳೇ, ಇವತ್ತೇನು ಸೇರಿದೀವಲ್ಲ ನಾವು, ನಾವೆಲ್ಲ ಇವತ್ತು ಒಂದೇ ಒಂದು ಪ್ರತಿಜ್ಞೆ ಮಾಡಿ ಹೋಗ್ಬೇಕು. ಮುಂದಿನ ಸಲ ಯಾರು ಹಿಂದೂ ಪರವಾಗಿ ವಿಧಾನಸಭೆಯಲ್ಲಿ ಮಾತಾಡ್ತಾನ ಅವನಿಗೆ ನಾವು ಓಟ್ ಹಾಕ್ತೇವೆ ಅಂತ ಪ್ರತಿಜ್ಞೆಯನ್ನು ನೀವು ಮಾಡಬೇಕು. ಮಾಡ್ತೀರಾ? ನಾವೊಬ್ಬನೇ ಮಾತಾಡಕತ್ತೀರಿ ಈಗ ವಿಧಾನಸಭೆಯೊಳಗ.